ಒಬ್ಬ ರೈತ ಮತ್ತು ಜಮೀನ್ದಾರ ತಮ್ಮ ಮನೆಯ ಮುಂದೆ ಒಂದೇ ದಿವಸ ಎರಡು ಸಸಿಗಳನ್ನು ನೆಡುತ್ತಾರಂತೆ. ಜಮೀನ್ದಾರ ಆ ಸಸಿಗೆ ಪ್ರತಿ ದಿವಸ ಬೇಕಾಗುವಷ್ಟು ನೀರು ಗೊಬ್ಬರ ಹಾಕುತ್ತಿದ್ದ. ಆದರೆ ರೈತ ಎರಡು ದಿನಕ್ಕೋ ಮೂರು ದಿನಕ್ಕೋ ಒಮ್ಮೆ ನೀರು ಹಾಕ್ತಿರ್ತಾನೆ. ಆರೇಳು ತಿಂಗಳು ಆದಮೇಲೆ ಆ ಸಸಿಗಳು ಮರವಾಗಿ ಬೆಳೆಯುತ್ತದೆ. ರೈತನ ಮರ ಸ್ವಲ್ಪ ಒಣಗಿ ಹೋಗಿದ್ರಂತಿರುತ್ತದೆ. ಆದರೆ ಜಮೀನ್ದಾರನ ಮರ ಮಾತ್ರ ಸೊಂಪಾಗಿ ದೊಡ್ಡದಾಗಿ ಹಚ್ಚ ಹಸಿರಾಗಿ ಬೆಳೆದಿರುತ್ತದೆ. ಒಂದು ದಿನ ರಾತ್ರಿ ಜೋರಾಗಿ ಮಳೆ ಸುರಿಯುತ್ತೆ, ಬಿರುಗಾಳಿ ಬೀಸುತ್ತೆ. ಆ ಬಿರುಗಾಳಿಗೆ ಜಮೀನ್ದಾರ ಹಾಕಿದಂತಹ ಮರ ಬುಡ ಸಮೇತ ಬಿದ್ದು ಬಿಡುತ್ತದೆ. ಆದರೆ ರೈತ ಹಾಕಿದ ಮರ ಸ್ಥಿರವಾಗಿ ನಿಂತಿರುತ್ತದೆ. ಆ ಜಮೀನ್ದಾರ ರೈತನಿಗೆ ಕೇಳ್ತಾನಂತೆ, ನೀನು ಹಾಕಿದ ಮರ ಬಾಡಿ ಹೋಗಿತ್ತು, ಆದರೂ ಅದು ಸ್ಥಿರವಾಗಿ ನಿಂತಿದೆ. ಆದರೆ ನನ್ನ ಮರ ಹಚ್ಚ ಹಸಿರಾಗಿದ್ದರೂ ಯಾಕೆ ಬಿದ್ದು ಹೋಯಿತು ಎಂದು. ಆಗ ಆ ರೈತ ಸುಂದರವಾಗಿ ಉತ್ತರ ಕೊಡ್ತಾನಂತೆ, ನೀವು ಆ ಸಸಿಗೆ ಬೇಕಾಗುವಷ್ಟು ನೀರು ಗೊಬ್ಬರವನ್ನು ಬಹಳ ಸುಲಭವಾಗಿ ಕೊಟ್ಟಿರಿ, ಅದಕ್ಕೆ ಎಲ್ಲವೂ ಬಹಳ ಮೇಲಕ್ಕೆ ಸಿಕ್ಕಿತು. ಹಾಗಾಗಿ ಅದು ತನ್ನ ಬೇರನ್ನು ಬಹಳ ಆಳಕ್ಕೆ ಬಿಟ್ಕೊಳ್ಳಿಲ್ಲ. ಆದರೆ ನಾನು ನನ್ನ ಸಸಿಗೆ ಬದುಕುವುದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕುತ್ತಿದ್ದೆ. ಹಾಗಾಗಿ ಅದು ತನ್ನ ಬೇರುಗಳನ್ನು ಬಹಳ ಆಳಕ್ಕೆ ಬಿಟ್ಟುಕೊಂಡಿತ್ತು. ಬಿರುಗಾಳಿ ಬಂದಾಗ ಅದು ಅಲ್ಗಾಡಲಿಲ್ಲ. ನಿಮ್ಮ ಮರದ ಬೇರುಗಳು ಬಹಳ ಮೇಲೆ ಇತ್ತು, ಹಾಗಾಗಿ ಅದು ಬಿರುಗಾಳಿಗೆ ಬಿದ್ದು ಬಿಟ್ಟಿತು ಅಂದನಂತೆ. ಜೀವನದಲ್ಲೂ ಹೀಗೆ ನಮಗೆ ಕಷ್ಟಗಳು ಬಂದಾಗ ನಮ್ಮ ಬೇರುಗಳು ಗಟ್ಟಿಯಾಗುತ್ತದೆ. ಯಾವ ವ್ಯಕ್ತಿ ಕಷ್ಟಗಳನ್ನು ಅನುಭವಿಸಿ ಅನುಭವಿಸಿ ಬೆಳೆದಿರುತ್ತಾನೋ ಅವನನ್ನು ಯಾವ ಬಿರುಗಾಳಿಗೂ ಅಲುಗಾಡಿಸೋದಿಕ್ಕೆ ಆಗೋದಿಲ್ಲ. ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.